ರಿಪೇರಿ ಮಾಡೋಕ್ಕಾಗಲ್ಲ. ನಾವು ಅದಕ್ಕೆ ಈ ಈ ಸಾವಿರದ ಆರುನೂರ ಇಪ್ಪತ್ತೊಂದು feet, ಒಟ್ಟು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಟಿ ಎಮ್ ಸಿ ಇದು ಫೀಟ್ ಇದೆ, ಅದನ್ನು ಕಡಿಮೆ ಮಾಡಬೇಕು.
ಈ ಲೆವೆಲ್ ಇದೆ sir, sixteen twenty one level twenty level level
ಸಾವಿರದ ಆರುನೂರ ಇಪ್ಪತ್ತೊಂದು ಫೀಟ್ಗೆ ಕಮ್ಮಿ ಮಾಡಬೇಕು.
ಅರವತ್ನಾಲ್ಕು ಟಿ ಎಮ್ ಸಿ ಉಳಿತದೆ ಸರ್.
ಆಗ ಇನ್ನೂ ಅರವತ್ನಾಲ್ಕು ಟಿ ಎಮ್ C ನೀರು ಉಳೀತದೆ.
ಸಿಕ್ಸ್ಟಿ ಟಿ ಎಮ್ C ಆ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಅಷ್ಟರಲ್ಲಿ ನಿಲ್ಸ್ ನೀರು ನಿಲ್ಲಿಸ್ಕೊಂಡು ಈ ರಿಪೇರಿ ಕೆಲಸ ಆಗ್ತದೆ. ಈ ರಿಪೇರಿ ಕೆಲಸ ಚೈನು ಮತ್ತು ಪ್ಲೇಟು ಇವೆಲ್ಲ ಹಾಕ್ಬೇಕಾದ್ರೆ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ದಿನ ಬೇಕು. ಈಗಾಗಲೇ ನಿನ್ನೆಯಿಂದ ಪ್ರಾರಂಭ ಆಗಿದೆ.
ಗೇಟ್ ನಾಳೆ ಸಾಯಂಕಾಲ ಗೇಟ್ ಬಿಡ್ತಾರೆ ಸರ್.
ಇವತ್ತು ಸಾಯಂಕಾಲ, ನಾಳೆ ಸಾಯಂಕಾಲ ಸಾಯಂಕಾಲ ಗೇಟ್ ರೆಡಿ ಆಗುತ್ತೆ.
ನಾಳೆ ಗೇಟು ತಯಾರಾಗ್ತದೆ. ನಾರಾಯಣ ಇಂಜಿನಿಯರಿಂಗು ಮತ್ತು ಹಿಂದೂಸ್ತಾನ್
ಹಿಂದೂಸ್ತಾನ್
ಹಿಂದೂಸ್ತಾನ್ ಜಿಂದಾಲ್
ಇಂಜಿನಿಯರಿಂಗು ಮತ್ತು
ಜಿ ಎಸ್ ಕೆ
ಜಿಂದಾಲ್ ಮೂರು ಆಲ್
ಜಿಂದಾಲ್, ಆ ಇಂಜಿನಿಯರಿಂಗ್ನಲ್ಲಿ ಮೂರು ಕಡೆ ಕೂಡ ಕೆಲಸ ನಡೀತಾ ಇದೆ.
ಏಜೆನ್ಸೀಸ್.
ಸೊ ಪ್ಲೇಟು ಕೂಡ ಕೆಲಸ ನಡೀತಾ ಇದೆ, ಚೈನು ಕೂಡ ಆಗ್ತದೆ. ಈ ನಮ್ಮ ಕನ್ನಯ್ಯ ನಾಯ್ಡು ಅವರ
ಕನ್ನಯ್ಯ ನಾಯ್ಡು ಕನ್ನಯ್ಯ ನಾಯ್ಡು ಅದೇ ಆಗದ
ಅಡ್ವೈಸ್ನಲ್ಲಿ ಇದು ನಡೀತಾ ಇರ್ತಕ್ಕಂಥದ್ದು. ಅವರು ಅಡ್ವೈಸ್ ಏನು ಮಾಡ್ತಾರೆ ಅದ್ರ ಪ್ರಕಾರ. ನಾನು ಇವತ್ತು ಬರ್ತೀನಿ ಅಂದೊತ್ತಿಗೆ ಪಾಪ ಅವರು ನಿನ್ನೆ ಹೋಗ್ಬೇಕಾಗಿತ್ತು ಅವ್ರ ಊರಿಗೆ. ಇದಕ್ಕೆ
ಇವತ್ತು ಇಲ್ಲೇ ಇರೋಕೆ ಹೇಳಿದ್ರು.
I I surgery ಆಗಿದೆ ಅವ್ರಿಗೆ.
I ಸರ್ಜರಿನೂ ಆಗಿದೆ ಅವ್ರು.
ತಾಳು ತಾಳು ತಾಳೆ ಆಮಿ, ಭಾಳ ಆತುರವಾಗಿದೆಯಲ್ಲ ಯಾಕೆ?
ಹೇಳ್ಬಿಡ್ಲಿ,
Why are so hurry? ಭಾಳ ಆತುರವಾಗಿದೆಯಲ್ಲ ಯಾಕೆ?
ಅವರೆಲ್ಲ ಹಳೆ ಮನುಷ್ಯ ಸರ್, ಭಾಳ
ಅದರಿಂದ ರೈತರಿಗೆ ಏನೂ ತೊಂದರೆ ಆಗಲ್ಲ. ಈಗ ಬೆಳೆ ಹಾಕಿದಾರಲ್ಲ ರೈತರು, ಸುಮಾರು ಕರ್ನಾಟಕದಲ್ಲಿ ಒಂಬತ್ತು ಲಕ್ಷ
ಈ ಕ್ರಾಪ್ ಮೂರು ಲಕ್ಷ ಎರಡು ಸೇರಿ
ಅವರು, ಮತ್ತು ಆಂಧ್ರ ತೆಲಂಗಾಣದಿಂದ ಮೂರುವರೆ ಲಕ್ಷ ಹಾಕ ಆಗ್ತದೆ.
ಕಾಂಧ್ರ ತೆಲಂಗಾಣ ಮೂರುವರೆ ಲಕ್ಷ. ಎಸ್, ಎಲ್ಲ ಕೆನಾಲ್ಸ್ ನೀರು ಹೋಗ್ತಾದೆ ಸರ್.
ಎಲ್ಲ canal ಎಲ್ಲ ಕೆನಲ್ಗಳಿಗೂ ಕೂಡ ನೀರು ಹೋಗ್ತಾ ಇದೆ.
Full capacity, full capacity.
So ಬೆಳೆಗೆ ಈಗ ಹಾಕಿರ್ತಕ್ಕಂಥ ಬೆಳೆ ಇದೆಯಲ್ಲ, ಅದಕ್ಕೇನು ತೊಂದರೆ ಆಗಲ್ಲ. ರೈತರು ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ, ಗೊತ್ತಾಯ್ತಾ? ಆಮೇಲೆ ನಾವಿನ್ನೂ ಆಗಸ್ಟ್ ಹದಿಮೂರನೇ ತಾರೀಕು ಇವತ್ತಿರೋದು, ಇದು ಹತ್ತನೇ ತಾರೀಕು ಬ್ರೇಕ್ ಆಗಿರೋದು. ಆಗಸ್ಟ್ ಹತ್ತನೇ ತಾರೀಕು ನಮಗೆ ಹದಿನೇಳರಿಂದ ಹದಿನೇಳು ಹದಿನೆಂಟರಿಂದ ವಾಡಿಕೆ ಮಳೆಗಿಂತ ಹೆಚ್ಚು ಮಳೆ ಬರ್ತದೆ.
October
ನಾವು ನಾನು ಐ ನಾನೇನು ನಾನು ಕಂದಾಯ ಅವ್ರಿಗೆ ಏನು ಮಾಡಿ ಏನು ಹೇಳಿದ್ದೀನಿ ಅಂತಂದರೆ, ಆದಷ್ಟು ಜಾಗ್ರೆ ಜಾಗ್ರತೆ ಮೂರ್ನಾಲ್ಕು ದಿನದಲ್ಲಿ ಮುಗಿಸಬೇಕು ಅಂತ ಹೇಳಿದ್ದೀನಿ. ತ್ರೀ ಫೋರ್ ಡೇಸ್ನಲ್ಲಿ ಮುಗಿಸಿ ಇದನ್ನು ಮಾಡಿ, ನಮಗೆ ಮಳೆ ಬರ್ತದಲ್ಲ, ಆ ಮಳೆಯಲ್ಲಿ ಮತ್ತೆ ಸ್ಟೋರ್ ಮಾಡ್ಕೋಬೇಕಲ್ಲ ನೀರನ್ನ.
ಅಕ್ಟೋಬರ್ವರೆಗೂ
ತೊಂಬತ್ತು ಟಿ ಎಮ್ ಸಿ ಬೇಕಲ್ಲ ಈಗಿನ ಬೆಳೆಗೆ, ಸ್ಟ್ಯಾಂಡಿಂಗ್ ಕ್ರಾಪ್ಗೆ. ಆ ತೊಂಬತ್ತು ಟಿ ಎಮ್ ಸಿ ನೀರು ಬೇಕಾಗಿರೋದ್ರಿಂದ ಆದಷ್ಟು ಜಾಗ್ರತೆ ಮುಗಿಸಿ ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅವರು ಒಪ್ಕೊಂಡಿದ್ದಾರೆ. ತ್ರೀ ಡೇಸ್ನಲ್ಲೇ ಮುಗಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಬಟ್ ನಾನು ನಾಲ್ಕೈದು ದಿನ ಆಗ್ಬೋದು, ಒಂದು ಒಂದಿನ ಆ ಕಡೆ ಈ ಕಡೆ ಹೆಚ್ಚಾಗಿ ಆಗಲಿಕ್ಕೆ ಸಾಧ್ಯತೆ ಇರ್ತದೆ.
ನಮ್ಮೆಲ್ಲ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ನಮ್ಮೆಲ್ಲ ಅಧಿಕಾರಿ
ಆದಷ್ಟು ಜಾಗ್ರತೆ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರ ಅಟ್ this ಇದರಲ್ಲಿ ಇವತ್ತು ತ್ವರಿತವಾಗಿ ಮಾಡಿಸಿ ರೈತರಿಗೆ ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ.